ಎಲ್ಲ ನನ್ನ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ನನ್ನ ಗೆಳೆಯರು ಆತ್ಮೀಯರು ಆಗಿರ್ತಕ್ಕಂಥ ಚುನ್ನಪ್ಪ ಪೂಜಾರಿ ಅವರೇ, ಹಾಗೆ ನಮ್ಮ ಪಡ್ಸಲ್ಗಿ ಗುರುಗಳೇ, ಬಂಧುಗಳೇ, ಒಂದು 5 ನಿಮಿಷ ಮಾತಾಡ್ತೇನೆ. ನೀವು ಶಾಂತ ಕೇಳ್ತೀರ ಅಂದ್ರೆ ನಾನು ಮಾತಾಡ್ತೇನೆ. ನಮ್ಮೂರು ದಾಂಡೇಲಿ Haliyal, ಉಳವಿ ಸಮೀಪ, ಉಳವಿ ಥಳದಿಂದ ಬಂದೇನೆ. ಉಳವಿ ಥಳ ಸತ್ಯವಾದಂತ ಭೂಮಿ ಥಳದಿಂದ ಬಂದೇನೆ. ಯಾಕೆ ಬಂದೇನೆ? ಈ ರೈತರಿಗಾಗಿ ನ್ಯಾಯ ಸಿಗಬೇಕು. ನಮ್ಮ ಚುನ್ನಪ್ಪ ಪೂಜಾರಿ ಅವರು ಅವರ ಅಧ್ಯಕ್ಷತೆಯಲ್ಲಿ ಈ ಬಹಳ ದೊಡ್ಡ ಹೋರಾಟ ಆಗೈತಿ. ಬಹುಶಃ ಕಳಸ ನಮ್ದು ಇದು ಕಳಸ ನಾಲಾ ಬಂಡೂರಿ, ಅದು ಹೋರಾಟದ ನಂತರ ಕರ್ನಾಟಕದ ಅತಿ ದೊಡ್ಡ ಹೋರಾಟ ಆಗಿತ್ತಂದ್ರೆ ಈ ಗುರ್ಲಾಪುರದ ಹೆಸರು ಕರ್ನಾಟಕದಾಗ ಆಗೈತಂದ್ರೆ ನಮ್ಮ ಗುರುಗಳು ಮತ್ತು ನಮ್ಮ ಚುನ್ನಪ್ಪ ಪೂಜಾರಿ ಅವರ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಬಂಧುಗಳೇ, ಬಹುಶಃ ಬೇಜಾರು ಮಾಡ್ಕೋಬೇಡ್ರಿ, ನಾ ಏನಾರ ಸ್ವಲ್ಪ ಖಡಕ್ಕಾಗಿ ಮಾತಾಡ್ತೀನಿ. ಯಾಕಂತಂದ್ರೆ ಈ ಹೋರಾಟ ರೈತ ಸೋಲ್ಬಾರ್ದು, ರೈತ ಯಾವುದೂ ಕಾರಣಕ್ಕೆ ಸೋಲ್ಬಾರ್ದು. ನಾವು ಅನ್ನ ಹಾಕೋ ರೈತ ಸೋತಂದ್ರೆ ಏನು ಉಪಯೋಗ ಇಲ್ಲ. ನಿಮಗೆ ಒಂದ ಮಾತು ಹೇಳ್ತೇನೆ, ನಮ್ಮ Haliyal ಕಾರ್ಖಾನೆ 53 ದಿವಸ ಚಾಲು ಆಗಿದ್ದ ಕಾರ್ಖಾನೆ ಬಂದ್ ಮಾಡಿವಿ. 53 ದಿವಸ ನ್ಯಾಯ ತಗೊಂಡ ಆ ಕಾರ್ಖಾನೆ ಚಾಲು ಮಾಡಕ್ ಬಿಟ್ಟೇವಿ. ನಾ ಬಿಡೆ ನೀ ಕೊಡೆ ಹಿಂಗಿತ್ತು. ಇವತ್ತ ನಿಮ್ಮನ್ನ ನಿಮ್ಮ ಶಕ್ತಿ ಮುರ್ಕೊಂತ ಹೊಂಟಾರ. 3500 ರೂಪಾಯಿ ಅಲ್ಲ, ಈ ಹುಲಿ 5000 ರೂಪಾಯಿ ಬಹುಶಃ 3 ಏನೋ 4 ವರ್ಷ ಹಿಂದೆ ಕೇಳ್ಯಾರ ಅವ್ರು. ಏನ್ರಿ ಇವತ್ತು 3500 ಅನ್ನತ್ತಾರ. ಇದು ಮುಗಿಸ್ಬೇಕಂತ ಹೇಳಿ ಇಲ್ಲಿ ಒಬ್ರು ಅಣ್ಣಾರ್ ಸಿಕ್ಕಿದ್ರ ನಂಗೆ, ಅವ್ರಿಗೆ ಹೇಳಿದ್ನಿ, ನಮ್ಮ ಚಿನ್ನಪ್ಪನ ಪೂಜಾರಿ ಅವರು ಇಷ್ಟೆಲ್ಲ ನಮ್ಮ ಗುರುಗಳು ಇಷ್ಟೆಲ್ಲ ಬಹಳ ದೊಡ್ಡ ಕರ್ನಾಟಕ ರಾಜ್ಯದಲ್ಲಿ ಅಡ್ಡಾಡಿ ಇಷ್ಟು ದೊಡ್ಡ ಒಂದು ಹೋರಾಟವನ್ನು ಇಷ್ಟೆಲ್ಲ ಜನರವನ್ನ ಒಂದ್ ಕಡೆ ಸೇರ್ಸಿದ್ರು. ಆದ್ರೆ ಒಂದು ಬಹಳ ದೊಡ್ಡ ಹುನ್ನಾರ ಐತಿ, ಕಿವಿಯೊಳಗೆ ಹಾಕೊಡ್ರಿ. ಈ ಹುನ್ನಾರ ಅಂದ್ರೆ ಇವ್ರ ಇಬ್ಬರಿಗೂ ಸೋಲಿಸ್ಬೇಕು, ನಿಮ್ಮ ಎಲ್ಲಾ ರೈತರಿಗೆ ಸೋಲಿಸ್ಬೇಕು ಅಂತೇಳಿ ನಾಲ್ಕು ಜನ ಮಕ್ಕಳು ನಿಂತಾವ. ಅವ್ರು ಯಾರು ನಾಲ್ಕು ಅಂತ ನಿಮಗ ಗೊತ್ತೈತಿ. ಬಹುಶಃ ಈ ಕರೆ ಕೊಡ್ಬೇಕಾಗೈತಿ. ಈ ಕರೆನ ಈ ಒಂದು ಯುದ್ಧ ಭೂಮಿಯಿಂದ ಕೊಡತ್ತೀನಿ. ಬಹುಶಃ ಟುವಾಲ್ ಒಳಗ, ಈ ಟುವಾಲ್ ಒಳಗ ಕಲ್ಲು ಕಟ್ಟಿಕೊಂಡು ಹೋರಾಟಕ್ಕೆ ಹೋಗ್ಬೇಕಾಗೈತಿ.
ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ಬೇಕಾಗೈತಿ. ರಾಜ್ಯ ಹೆದ್ದಾರಿ ಇಲ್ಲಿಂದ ಜಾಗ ಬಿಡ್ಬೇಕಾಗೈತಿ ನಾವು. ಏನ್ರಿ, ಒಂದು ದಿವಸ ಎರಡು ದಿವಸ ವಿಚಾರ ಮಾಡಿ ರಾಜ್ಯ ಹೆದ್ದಾರಿ ಬಂದ್ ಮಾಡ್ಬೇಕಾಗೈತಿ. ಅವಾಗ ಈ ಹೋರಾಟಕ್ಕೆ ಬೆಲೆ ಸಿಗ್ತೈತಿ. ನಿಮ್ಮ ಟವಲ್ ಒಳಗ್ ಕಲ್ಲ ಹಾಕೋಬೇಕು. ನಮಗೆ ಯಾರು ಹೊಡ್ಯಾಕ್ ಬರ್ತಾರ ಅವ್ರಿಗೆ ಕಲ್ಲು ತೊಗೊಂಡು ಬೀಸ್ಬೇಕು, ಬೆಂಕಿ ಹಚ್ಬೇಕು, ಬೆಂಕಿ ಹಚ್ಬೇಕು. ನಾವು ಉದ್ರೇಕ ಭಾಷಣ ಮಾಡತ್ತಿಲ್ಲ, ನಾನು ನನ್ನ ತಿಳುವಳಿಕೆಯಿಂದ ಮಾತಾಡತ್ತೀನಿ. ನಿಮ್ಮ ಚಪ್ಪಾಳೆ ಬೇಡ, ನಮಗ್ ನ್ಯಾಯ ಬೇಕು. ನಾವು ನ್ಯಾಯ ತಗೊಂಡು ಮನೆಗೆ ಹೋಗ್ಬೇಕಂದ್ರ ನಾವು ಬೆಂಕಿ ಹಚ್ಚಕ್ ರೆಡಿ ಆಗ್ಬೇಕು. ಬೆಂಕಿ ಹಚ್ಚಕ್ ಚಪ್ಪಾಳೆ ಬೇಡ ನನಗ್. ಏನ್ರಿ, ನಾನು ಎಲ್ಲರ ಉದ್ರೇಕವಾಗಿ ಏನ್ರ ಭಾವನಾತ್ಮಕವಾಗಿ ಮಾತಾಡ್ತಿಲ್ಲ, ಖರೇನು ಬೆಂಕಿ ಹಚ್ಚಕ್ ರೆಡಿ ಆಗ್ಬೇಕು. ಎಷ್ಟ್ ಜನ ಆಗ್ತೀರಿ? ಏ ಕರ್ನಾಟಕ ರಾಜ್ಯದ ಪೊಲೀಸ್ ಇಲಾಖೆ, ಎಷ್ಟ್ ಮಂದಿ ಮೇಲೆ ಕೇಸ್ ಹಾಕ್ತೀರಿ? ತಾಕತ್ತಿದ್ರೆ ಇಷ್ಟೇನು ನಾವ್ ಅದೇವಲ್ಲ. ನೀವು ಇಷ್ಟು ಮಂದಿ ಮೇಲೆ ಕೇಸ್ ಹಾಕ್ಬೇಕು. ನಿಮಗ ಅರ್ಥ ಆಗ್ಬೇಕ್ರಿ. ಈ ಕೃಷಿ ನಮ್ಮಿದು ರಾಜ್ಯದ ಸಕ್ಕರೆ ಮಂತ್ರಿ ನವೆಂಬರ್ 10, ನವೆಂಬರ್ 15ಕ್ಕ 15ರ ಮುಂಚೆ ಕಾರ್ಖಾನೆ ಚಾಲೂ ಮಾಡ್ಬೇಕಂತಾರ. ಇಲ್ಲ, 20ಕ್ಕ, ನವೆಂಬರ್ 20ಕ್ಕೆ ಚಾಲೂ ಮಾಡಿದ್ರ ಅಂದ್ರೆ ಹೋದ ವರ್ಷ ಏನ್ ಸಗಣಿ ತಿನ್ಸಿದ್ರು ಗೊತ್ತಿಲ್ಲ. ಸಗಣಿ ತಿಂದ್ರ ನವೆಂಬರ್ 10 ಅಂದ್ರ ಅಲ್ರಿ, ನವೆಂಬರ್ 1 ಹೋದ ವರ್ಷದ ಹೇಳ್ತೇನ. ಆಮೇಲೆ ನವೆಂಬರ್ 10 ಅಂದ್ರು, ನವೆಂಬರ್ 10ರಿಂದ ನವೆಂಬರ್ 1 ಅಂದ್ರು. ಈ ಸಲ ಅಕ್ಟೋಬರ್ 20 ಅಂದ್ರು, ಮತ್ ಪರಿಷ್ಕೃತ ಅಂತಂದ್ರು, ಮತ್ ನವೆಂಬರ್ 1 ಅಂದ್ರು. ಎಟ್ಟ ಸಗಣಿ ತಿಂತ್ರಪ್ಪ ರೈತರದ, ಎಷ್ಟ್ ಸಗಣಿ ತಿಂತೀರಿ? ಯಾಕಂದ್ರೆ ಈ ರಿಕವರಿ ಕಮ್ಮಿ ಬರ್ತೈತಿ. ಈ ರಿಕವರಿ ಇದು ಅದು ನಮಗೆಲ್ಲ ಗೊತ್ತಿಲ್ಲಾಗಿತ್ತ. ಬಹುಶಃ ನಮ್ಮ ಚುನ್ನಪ್ಪ ಪೂಜಾರಿ ಅವರು Haliyal ದಾಗ ಬಂದ ನಮ್ಮ ಹೋರಾಟ ನಡೆದಾಗ ಅಲ್ಲೇ ಅವರು ಟೆಂಟ್ ಹಾಕಿದ್ರು. ನಮ್ಮನ್ನೆಲ್ಲ ಬುದ್ಧಿವಂತರನ್ನಾಗಿ ಮಾಡಿದಂತ ಚುನ್ನಪ್ಪ ಪೂಜಾರಿ ಅವರು ನಿಮ್ಮ ಅಧ್ಯಕ್ಷರು. ಚಪ್ಪಾಳೆ ಹೇಳ್ರಿ ಇದಕ್ಕ, ಅಧ್ಯಕ್ಷರಿಗೆ ಒಂದ್ ಚಪ್ಪಾಳೆ ಹೇಳ್ರಿ ಅಂತಕ್ಕಂಥ ಮಾತನ್ನು ಹೇಳಿ ಈ ದಯಮಾಡಿ ಈ ಹೋರಾಟ ನಾವು ಸೋಲೋದ್ ಬೇಡ್ರಿ ಅಲ್ಲ. ಯಾಕಂದ್ರೆ ಇದು ಈ ಹೋರಾಟ ಸೋಲ್ಸಾಕ ನೋಡತ್ತಾರ. ಸೋಲಿಸಿ ನಮ್ಮ ಗುರುಗಳಿಗೆ, ನಮ್ಮ ಚುನ್ನಪ್ಪನಾಗ ಆರೋಪಿ ಸ್ಥಾನದಾಗ ನಿಲ್ಸುವಂತ ಹುನ್ನಾರ ಮಾಡತ್ತಾರು. ಏನ್ರಿ? ಅಲ್ಲ ಅಲ್ಲ, ಅದ್ ಸಾಧ್ಯ ಇಲ್ಲ, ಸರಿ ಐತಿ, ಅದ್ರ ಸೊಳ ಮಕ್ಕಳ ಪ್ರಯತ್ನ ಮಾಡತ್ತಾರು. ಅದಕ್ಕಾಗಿ ನಾ ಏನ್ ಹೇಳ್ತೀನಿ, ಈ ಹೋರಾಟ ಸೋಲೋದ್ ಬೇಡ. ನಾವು ಬೆಂಕಿ ಹಚ್ಚಕ್ ರೆಡಿ ಆಗೋನು, ಟುವಾಲ್ ಒಳಗ್ ಕಲ್ಲು ಕಟ್ಟಕ್ ರೆಡಿ ಆಗೋನು. ಏನ್ ಕೇಸ್ ಆಗ್ತೈತಿ ಏನ್ ಆಗ್ಲಿ ಬಿಡ್ರಿ. 12 ಕೇಸ್ ಮಾಡಿದ್ರು 3 ವರ್ಷ ಕೇಸ್ ಅಡ್ಡಾಡೇವ್ ನಾವ್ ಅಲ್ಲಿ ನಮ್ಮ ಇದ್ರಾಗ ಇಂದಿರಾ ಕ್ಯಾಂಟೀನಾಗ ಊಟ ಮಾಡಿ ನಾವು ಹೋಗಿ ಮತ್ ನಾವು ಕೋರ್ಟಿಗೆ ಬೆಳಗ್ಗೆಯಿಂದ ಮಧ್ಯಾಹ್ನ ಮಠ ಕೋರ್ಟ್ನಾಗ ಇದ್ದು ಮಧ್ಯಾಹ್ನ ಇಂದಿರಾ ಕ್ಯಾಂಟೀನ್ ಒಳಗೆ ಊಟ ಮಾಡಿ ಮತ್ ಕೋರ್ಟಿಗೆ ಹೋಗಿ ಪ್ರತಿ ವಾರದಾಗ 7 ದಿವ್ಸ ಬರೀ 6 ದಿವಸ ಕೋರ್ಟ್ನಾಗ ಅದೇವ್ ನಾವು. ಯಾರಿಗೂ ಹೆದರುವಂತ ಅವಶ್ಯಕತೆ ಇಲ್ಲ. ಬೇಕಾದಾಗ್ಲೇ ಈಗ ಬಹಳ ಜನ ಇಲ್ಲಿ ನಮ್ಮ ಸಹೋದರಿಯವರು ಬಂದಾರ, ಎಲ್ಲರೂ ಇಲ್ಲಿ ಮಾತಾಡೋರು ಅದಾರ. ಎಲ್ಲರಿಗೂ ನಮಸ್ಕಾರಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಶರಣು ಶರಣಾರ್ಥಿಗಳು.